ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ಧಾರಾವಾಹಿನೂ ನಾನು ಈ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಮನೋಜ್ ಮತ್ತು ರೋಹಿಣಿಯವ್ರಿಗೆ ಮೋಸ ಮಾಡಿಬಿಟ್ಟು 30 ಲಕ್ಷ ದುಡ್ಡನ್ನು ಇಸ್ಕೊಂಡು ಆ ಮನೆ ಓನರ್ ಅಂತ ಹೇಳ್ಕೊಂಡು ಬಂದಿರ್ತಾರಲ್ಲ ಗಂಡ ಹೆಂಡತಿ, ಅವರು ಬೇಗ ಬೇಗ ಹೊರಡೋಣ ನಡಿ ಅಂತ ಹೇಳಿಬಿಟ್ಟು ಬೇಗ ಬೇಗ ಬರ್ತಾರೆ. ಮನೆಯಿಂದ ಹೊರಗಡೆ ಬಂದು ಕಾರಲ್ಲಿ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ meena ಮತ್ತು ಸೂರ್ಯ ಇಬ್ಬರು ಕೂಡ ಎದುರುಗಡೆ ಬರ್ತಾರೆ. ಬಂದ ತಕ್ಷಣ ಇಬ್ರಿಗೂ ಜಗಳ ಆಗುತ್ತೆ. ಕಾರ್ ಡ್ರೈವರು ಮತ್ತು ಸೂರ್ಯ ಅವ್ರಿಗೂ ಜಗಳ ಆಗುತ್ತೆ. ಆಗ ಮನೋಜ್ ಅವರು ಹೊರಗಡೆ ಬರ್ತಾರೆ. ಮನೋಜ್ ಅವ್ರ ಮನೆಯಿಂದ ಹೊರಗಡೆ ಬಂದುಬಿಟ್ಟು, ಏನಪ್ಪ ಇವನು ಎಲ್ಲಿ ಹೋದರೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾನಲ್ಲಪ್ಪ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಆಗ ಸೂರ್ಯ ಮತ್ತು meena ಅವರು ಕೂಡ ಅಲ್ಲಿ ಅವರನ್ನು ಬೈದ್ಬಿಟ್ಟು ಬರ್ತಾರೆ. ಬಂದ ತಕ್ಷಣ ಅವ್ರು ಹೇಳ್ತಾರೆ, ಅಲ್ಲ ಕಣೋ ನೀನು ಎಲ್ಲೋದು ಏನಮ್ಮ ಮೀನಮ್ಮ, ನಿನ್ನ ಗಂಡ ಎಲ್ಲೋದ್ರೂ ಜಗಳ ಮಾಡ್ತಾನಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲ ಕಣೋ ಸೂರ್ಯ, ಸುಮ್ಮನಿರೋಕ್ಕಾಗಲ್ವ, ಮನೆ ಓನರ್ ಹತ್ರನೇ ಜಗಳ ಮಾಡ್ತಾ ಇದೆಯಲ್ಲೋ ನೀನು ಅಂತ ಕೇಳ್ತಾರೆ. ಮನೆ ಓನರ ಶೂಟಿಂಗಲ್ಲಿ ಬಟ್ಟೆ ತೊಗೊಂಡು ಉಟ್ಕೊಂಡು ಬರ್ತಾರಲ್ಲ ಹಂಗಿದಾನಲ್ಲ ಅವನು, ತಡಿ ಹೋಗಿ ಅವ್ನು ಕರ್ಕೊಂಬರ್ತೀನಿ, ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾರೆ. ಏ ಬೇಡ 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 ಕಣೋ, ಆ ಥರ ಎಲ್ಲ ಏನೂ ಮಾಡೋಕ್ಕೆ ಹೋಗ್ಬೇಡ ನೀನು ಅಂತ ಹೇಳಿಬಿಟ್ಟು ಮನೋಜ್ ಅವರು ಸೂರ್ಯ ಅವ್ರಿಗೆ ಹೇಳ್ತಾರೆ. ಅಲ್ಲ ಕಣೋ ಅಲ್ಲ ಕಣೋ ಇಷ್ಟೊಂದು ದುಡ್ಡು ಕೊಟ್ಟಿದ್ಯಾ ನೀನು, ಕೋಟಿ ಕೋಟಿ ದುಡ್ಡು ಕೊಟ್ಬಿಟ್ಟು ಎಲ್ಲದನ್ನು ಕರೆಕ್ಟಾಗಿ ನೋಡಬೇಕು ತಾನೇ, ಕರ್ಕೊಂಬರ್ತೀನಿ ತಡಿಯೋ ಅಂದರೆ ಬೇಡ ಅಂತ ಹೇಳ್ತಾರೆ. ಆಗ ಆಯಿತು ಸರಿಯಾಗಿ ನಡಿಯಪ್ಪ ಅಂತ ಹೇಳಿಬಿಟ್ಟು ಎಲ್ಲರೂ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗಿ meena ಅವರು ಎಲ್ಲರೂ ಮನೆಯನ್ನು ನೋಡ್ತಾರೆ. ನೋಡಿ ಮನೇನ ತುಂಬ ಸಂತೋಷ ಪಡ್ತಾರೆ. ಆಗ ಶಾಂತಿಯವರು ಹೇಳ್ತಾರೆ, ಹೆಂಡತಿ ಕಾಲ್ಗುಣದಿಂದ ಕಣೋ ಇವೆಲ್ಲ ಆಗೋದು. ಆಗ ಮನೋಜ್ ಅವರು ಕೇಳ್ತಾರೆ ಸೂರ್ಯ ಅವ್ರಿಗೆ, ಹೇಗಿದೆಯೋ ಮನೆ ಸೂರ್ಯ, ಅದೆಲ್ಲ ಬಿಡೋ, ಮನೆ ಹೇಗಿದೆ ಅಂತ ಕೇಳಿದಾಗ ಮನೆ ಮಾತ್ರ ಚೆನ್ನಾಗಿದೆ ಕಣೋ ಅಂತ ಹೇಳ್ತಾರೆ. ಆಗ ರೋಹಿಣಿಯವರು ಮಧ್ಯದಲ್ಲಿ ಬಂದುಬಿಟ್ಟು, ಬರೇ ಇದನ್ನೆಲ್ಲ ಸುಮ್ಮನೆ ನೋಡಿರ್ಬೇಕಷ್ಟೇ ಅಂತ ಹೇಳಿ ಸೂರ್ಯ ಅವ್ರಿಗೆ ಅವಮಾನ ಮಾಡ್ತಾರೆ. ಸೆಕೆಂಡ್ ಹ್ಯಾಂಡೇ ಗಾಡಿ ಇರೋದು ನಿಮ್ಮ ಹತ್ರ, ಇನ್ನು ಈ ಮನೆ ಎಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಮೀನವರು ಮಧ್ಯದಲ್ಲಿ ಹೇಳ್ತಾರೆ, ಆಗ ಸೆಕೆಂಡ್ ಹ್ಯಾಂಡ್ ಗಾಡಿ ಇದೆ, ಆದರೂ 3 ಕೋಟಿ ಕೊಟ್ಟು ತೊಗೊಂಡ್ರು ಇದು ಕೂಡ ಸೆಕೆಂಡ್ ಹ್ಯಾಂಡೇ ರೋಹಿಣಿಯವರೇ ಅಂತ ಹೇಳ್ತಾರೆ ಮೀನವರು. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ನಿಮ್ಮ ಬೆಳವಣಿಗೆ ಬಗ್ಗೆ ನಮಗೆ ಹೆಮ್ಮೆ ಇದೆ ತಾಯಿ, ಆದರೆ ಬೇರೆಯವ್ರ ಬಗ್ಗೆ ನೀವು ಕೀಳಾಗಿ ಮಾತಾಡೋದು ಸರಿಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಇವರು ಶಾಂತಿಯವರು, ಅಯ್ಯೋ ಇಷ್ಟು ದೊಡ್ಡ ಮನೆ ಇಟ್ಕೊಂಡಿರೋಳು ಒಂದು ಮಾತು ಹೇಳಿದ್ರೆ ಕೇಳಬೇಕಪ್ಪ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿಯವರು, ಇಂಥದ್ದೇ ನಮ್ಮದು 5 ಮ್ಯಾನ್ಷನ್ಗಳಿದ್ದಾವೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಗ ಮೇಲ್ಗಡೆ ಎಲ್ಲ ಹೋಗಿ ಮನೆ ನೋಡ್ತಾ ಇರ್ತಾರೆ. ಆಗ ಶಾಂತಿಯವರು, ಅಲ್ಲಮ್ಮ ರೋಹಿಣಿ, ಇಷ್ಟು ದೊಡ್ಡ ಮನೆ ಕೆಲಸ ಯಾರಮ್ಮ ಮಾಡೋದು, ಹೇಗಮ್ಮ ಮಾಡೋಕ್ಕಾಗುತ್ತೆ ಅಂದರೆ ರೋಹಿಣಿಯವರು ಹೇಳ್ತಾರೆ, ಇಲ್ಲ ಅತ್ತೆ, ಈ ಕೆಲಸ ಈ ಮನೆಯೇ ಇದು ಕೆಲಸದವ್ರು ಇರ್ತಾರಲ್ಲ ಅಂತ ಹೇಳ್ತಾರೆ. ಅಷ್ಟೊಂದು ದುಡ್ಡು ಬಾಚಿ ಬಾಚಿ ಯಾರಮ್ಮ ಕೊಡೋದು ಅಂದರೆ, ಇಲ್ಲ ಈ ಮನೆಯೇ ದುಡ್ಡು ಕೊಡುತ್ತೆ, ಈ ಮನೆಯೇ ಕೊಡುತ್ತೆ ಅಂತಾರೆ. ಅದು ಹೇಗೆ ಅಂತ ಕೇಳಿದ್ರೆ, ಶೂಟಿಂಗಿಗೆ ಈ ಮನೆಗಳು ನೀವು ಮನೆ ಕೊಟ್ಟರೆ ಮನೆ ಶೂಟಿಂಗ್ ಎಲ್ಲ ಆದಮೇಲೆ ಕೈ ತುಂಬ ದುಡ್ಡು ಕೊಡ್ತಾರೆ, ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೂಡ ಹೋಗ್ತಾರೆ ಅಂತ ರೋಹಿಣಿಯವರು ಹೇಳ್ತಾರೆ.
ಅಕಸ್ಮಾತ್ ಹಂಗೂ ಏನಾದರೂ ಶೂಟಿಂಗಿಗೆ ಬರಲಿಲ್ಲ ಅಂತಂದರೆ ಆರಾಮಾಗಿ ನಾವು ಈ ಮನೆನ ಬಾಡಿಗೆ ಕೊಟ್ಟು ಆರಾಮಾಗಿ ನಾವು ಸಾಲನ ತೀರಿಸ್ಕೋಬೋದು ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವರು meena ಅವ್ರಿಗೆ ಹೇಳ್ತಾರೆ, ಹೋಗು, ಯಾಕೆ ಸುಮ್ಮನೆ ನಿಂತಿದ್ಯಾ, ಎಲ್ಲರಿಗೂ ಟೀ ಮಾಡ್ಕೊಂಡು ತೊಗೊಂಡು ಬಾ ಹೋಗು ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಯಾಕೆ ಇವಳನ್ನ ಕಣ್ಣಿಗೆ ಕಾಣಿಸೋದು ನಿಮಗೆ, ಬೇರೆ ಯಾರೋ ಕಾಣಿಸೋದಿಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇವರು ಇದಾರಲ್ಲ ಪೌಡ್ರಮ್ಮ, ಅವ್ರಿಗೆ ಹೇಳು ಅಂತ ಹೇಳಿದ್ರೆ ನಾನು ಮಾಡಬೇಕಾ ಕಾಫಿ ಅಂತ ಹೇಳಿ ರೋಹಿಣಿಯವರು ಹೇಳ್ತಾ ಇರ್ತಾರೆ. ಅದಕ್ಕೆ ಆಗ ಶಾಂತಿಯವರು, ಅವಳು ಯಾಕೋ ಮಾಡ್ತಾಳೆ, ಮಾಡೋದಿಲ್ಲ ಅವಳು ಅಂತ ಹೇಳ್ತಾ ಇರ್ತಾರೆ. ಹಾಗೆಲ್ಲ ಅಂದರೆ ನೀನೇ ಹೋಗಿ ಮಾಡು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮನೋಜ್ ಅವ್ರು ಹೇಳ್ತಾರೆ, ಈ ಮನೆಗೆ ನ್ಯೂರೋಮಲಜಿಸ್ಟರ್ನ ಕರಿಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಅದು ಯಾವುದು ಅದು ಅಂತ ಅಂದ್ರಾಗೆ ಹೆಸರು ಹೇಳೋದಕ್ಕೆ ಅಂತಾರೆ. ಅಲ್ಲ ಕಣೋ ಮನೋಜ ಪೆಂಗ್ಯ ಅಂತ ಸಾಲದೇನೋ, ಇನ್ನೂ ಏನು ಹೆಸರು ಬೇಕೋ ನಿನಗೆ ಅಂತ ಹೇಳ್ತಾ ಇರ್ತಾರೆ. ನನ್ನ ಚಿನ್ನುಗೆ ಹೆಸರಿಡೋದಕ್ಕೆ ಅಂತ ಹೇಳ್ತಾರೆ. ಚಿನ್ನುನಾ ಅಂತ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಚಿನ್ನು ಅಂದರೆ ಈ ಮನೆ ಅಂತ ಹೇಳಿದ ತಕ್ಷಣವೇ ಎಲ್ಲರೂ ಕೂಡ ನಗ್ತಾರೆ. ಆಗ ಅಲ್ಲ ಕಣೋ, ನಿನ್ನ ಹೆಸರು ಮನೋಜ ಪೆಂಗ್ಯ ಅಂತ ಇಟ್ಕೊಂಡಿದ್ಯಲ್ಲೋ, ಇನ್ನೂ ಏನೋ ಬೇಕು ನಿನಗೆ ಅಂತ ಹೇಳಿದಾಗ ನನಗಲ್ಲ ಕಣೋ ಈ ಮನೆಗೆ ಅಂತ ಹೇಳ್ತಾರೆ. ಆಗ ಹೇಳಿದ ತಕ್ಷಣ ಎಲ್ಲರೂ ನಗ್ತಾರೆ. ರೋಹಿಣಿಯವ್ರು ನೋಡಿ ಸಿಟ್ಟಾಗ್ತಾರೆ. ಇಲ್ಲ ಕಣಪ್ಪ, ನೀನು ನನಗೊಂದು ಚಿನ್ನು, ಈ ಮನೆ ಒಂದು ಚಿನ್ನು, ಎರಡೆರಡು ಚಿನ್ನ ನನಗೆ ಅಂತ ಹೇಳಿ ಸ್ವಾಮೀಜಿಗಳು ಹೇಳ್ತಾರೆ ಇವರಿಗೆ, ಮನೋಜ್ ಅವ್ರಿಗೆ, ನಿಮ್ಮ ಹೆಂಡತಿ ಹೆಸರೇನು ಅಂತ ಕೇಳ್ತಾರೆ. ರೋಹಿಣಿ ಅಂತ ಹೇಳಿದಾಗ ರೋಹಿಣಿಯಿಂದ ರೋ, ಮನೋಜನಿಂದ ಮಾ, ಶಾಂತಿಯಿಂದ ತಿ, ರೋಮತಿ ಅಂತ ಹೆಸರಿಡೋಣ ಅಂತ ಹೇಳ್ತಾ ಇರ್ತಾರೆ. ರೋಹಿಣಿ ಹೆಸರು ತೊಗೊಂಡ್ರಿ, ಮನೋಜನ ಹೆಸರು ತೊಗೊಂಡ್ರಿ, ಮತ್ತು ನಮ್ಮ ತಾಯಿ ಹೆಸರು ತೊಗೊಂಡ್ರಿ, ನಮ್ಮ ಅಪ್ಪನ ಹೆಸರು ಯಾಕೆ ತೊಗೊಂಡಿಲ್ಲ, ರೋಮತಿ ರಾ ಅಂತ ಹೆಸರಿಡಿ ಅಂತ ಹೇಳ್ತಾ ಇರ್ತಾರೆ. ಇವ್ರಿಗೆ ಸುಮ್ಮನಿರಿಸ್ರಿ, ಇವ್ರಿಗೇನು ಗೊತ್ತಾಗಲ್ಲ ಅಂತ ಅವರು ಸ್ವಾಮೀಜಿ ಹೇಳಿದಾಗ ರಂಗನಾಥ್ ಅವರು ಏ ಸುಮ್ಮನಿರೋ ಸಾಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಸುಮ್ಮನಿರಿಸ್ತಾರೆ. ಅಲ್ಲಿಗೆ ಶಾಂತಿ ಅವ್ರ ಫ್ರೆಂಡ್ ಕಸ್ತೂರಿ ಆಂಟಿ ಕೂಡ ಮನೆಗೆ ಬರ್ತಾರೆ. ಆಗ ಮನೋಜ್ ಅವ್ರು ಹೇಳ್ತಾರೆ, ರೋಮತಿ ಅನ್ನೋದೇ ಫೈನಲ್ಲು ಅಂತ ಹೇಳಿಬಿಟ್ಟು ಆ ಸ್ವಾಮೀಜಿಗಳನ್ನ ದುಡ್ಡು ಕೊಟ್ಟು ಕಳಿಸ್ತಾರೆ ಅಲ್ಲಿಂದ. ಆಗ ರವಿ ಶ್ರುತಿ ಅವರು, meena ಅವರು, ಮನೋಜ್ ಅವರು, ಇವರು ಸೂರ್ಯ ಅವರು ಎಲ್ಲರೂ ಹೇಳ್ತಾರೆ, ಯಾಕೋ ನಿನಗೆ ದುಡ್ಡು ಜಾಸ್ತಿ ಆಗಿದೆಯಾ, ಎಲ್ಲಿಂದ ಕರ್ಕೊಂಬಂದು ಇವ್ರನ್ನ ತೂಕ ಮಾಡಿ ಮಾಡಿ ಇಡ್ತಾ ಇದ್ದಾರೆ ಹೆಸರು ಅಂತ ಹೇಳ್ತಾ ಇರ್ತಾರೆ. ಆಗ ಶಾಂತಿಯವ್ರು ಹೇಳ್ತಾರೆ, ತುಂಬ ಚೆನ್ನಾಗಿದೆ ಹೆಸರು ರೋಮತಿ ಅಂತ. ರೋ ಅಂದರೆ ರೋಹಿಣಿ, ಮ ಅಂದರೆ ಮನೋಜ, ತಿ ಅಂದರೆ ಅಂತಿರ್ತಾರೆ. ಅಷ್ಟರಲ್ಲಿ ರಂಗನಾಥ್ ಅವರು ತಿಥಿ ಅಂತ ಹೇಳ್ತಾರೆ. ತಿಥಿ ಎಲ್ಲ ಕಣ್ರಿ ಅದು ಶಾಂತಿ ಅಂತ ಹೇಳ್ತಾರೆ. ಹ್ಞೂ ಕಣೆ, ತಿಥಿ ಮಾಡಿದ್ರೇ ಶಾಂತಿ ಅಂತ ಆಗೋದು ಅಂತ ಹೇಳಿ ರಂಗನಾಥ್ ಅವರು ಶಾಂತಿಯವರಿಗೆ ರೇಗಿಸ್ತಾ ಇರ್ತಾರೆ. ಮೇಲ್ಗಡೆ ಹೋಗ್ಬಿಟ್ಟು ಎಲ್ಲರೂ ಮತ್ತೆ ಮನೆ ನೋಡ್ತಾ ಇರ್ತಾರೆ. ಆಗ ಮನೋಜವರು ನೇಮ್ ಬೋರ್ಡ್ನ ರೆಡಿಯಾಗಿ ಮಾಡೋದಕ್ಕೆ ಕರೆದಿದ್ದೀನಿ, ನೇಮ್ ಬೋರ್ಡಿಗೆಲ್ಲ ಹೇಳಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಗೋಸ್ಟ್ ಹಂಟಿಂಗ್ ಅವ್ರನ್ನೂ ಕೂಡ ಕರೀರಿ ಅಂದರೆ, ಅಯ್ಯೋ ಈ ಮನೇಲಿ ದೆವ್ವ ಇದೆಯಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆ ದೆವ್ವ ಅಂದರೆ ಆ ಥರ ಅಲ್ಲ, ಅದೆಲ್ಲ ಮಾಮೂಲಿ ಗೋಸ್ಟ್ ಹಂಟಿಂಗ್ನವ್ರನ್ನ ಆಂಟಿನ ಕರ್ಕೊಂಬರ್ರಿ ಅಂತ ಹೇಳ್ತಾ ಇರ್ತಾರೆ. ಈಗ ಸೂರ್ಯ ಅವರು ಹೇಳ್ತಾರೆ ಕಸ್ತೂರಿ ಆಂಟಿಗೆ, ಆಂಟಿ ನೀವೆಲ್ಲೂ ಹೋಗೋಕೆ ಹೋಗ್ಬೇಡಿ, ಈಗಲೇ ಮೈ ಮನೇಲಿ ದೆವ್ವ ಇದೆಯೋ ಇಲ್ವೋ ಅಂತ ನೋಡ್ಕೊಂಡು ಹೋಗಿರಂತೆ ಅಂತ ಹೇಳ್ತಾರೆ. ಇಲ್ಲಪ್ಪ ನನಗೆ ದೆವ್ವ ಅಂದರೆ ಭಯ, ನಾನು ಹೋಗ್ತೀನಿ ಅಂತಾರೆ. ಹೇಗಂಟಿ ನೀವು ಇಷ್ಟು ವರ್ಷ ನೀವು ಶಾಂತಿ ಜೊತೆ ಇದ್ದೀರಾ ಅಂತ ಹೇಳ್ತಾರೆ.
ಮನೋಜ್ ಮತ್ತು ರೋಹಿಣಿಯವರು ಇಬ್ಬರು ಸೇರಿ ಗೋಸ್ಟ್ ಹಂಟರ್ನ ಕರೆದಿರ್ತಾರೆ, ಅಂದರೆ ದೆವ್ವ ಹಿಡಿಯೋರನ್ನ ಕರೆದಿರ್ತಾರೆ. ಆಗ ಅದರಲ್ಲಿ ಲೇಡಿ ಬರ್ತಾರೆ. ಲೇಡಿ ಬಂದಮೇಲೆ ಓ ಲೇಡಿ ಸ್ವಾಮಿಗಳು ಅಂತ ಹೇಳ್ತಾರೆ. ಆಗ ಅವ್ರು ಬಂದಮೇಲೆ ಮನೆಯೆಲ್ಲ ಒಂದು ಸತಿ ನೋಡ್ತಾರೆ, ಇವರೆಲ್ಲ ಹೆದ್ರುಕೊಂತ ಇರ್ತಾರೆ. ಆಗ ಮನೇಲಿ ಆಗ ಒಬ್ಬೊಬ್ಬರು ಒಂದೊಂದು ಮೂಲೆ ಸೇರ್ಕೊಂಡಿರ್ತಾರೆ. ಇವ್ರು ಹೋಗ್ಬಿಟ್ಟು ಎಲ್ಲ ಕಡೆ ನೀರು ಹಾಕ್ತಾರೆ. ಆಗ ಸೂರ್ಯವ್ರು ಹೇಳ್ತಾರೆ, ಸ್ನಾನ ಮಾಡಿಲ್ಲೇನೋ ಅದಕ್ಕೆ ಇವ್ರು ಹಾಕ್ತಾ ಇದ್ದಾರೆ ಅಂತ ಹೇಳ್ತಾರೆ. ನಾನು ಸ್ನಾನ ಮಾಡಿದ್ದೀನಿ, ನನಗೇನು ಹಾಕಕ್ಕೆ ಹೋಗ್ಬಿಡಿ ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿಯವರು ಈ ಮನೇಲಿ ದೆವ್ವ ಇಲ್ಲ, ಇವರು ಬಂದಿರೋರು ದೆವ್ವ ಬರ್ಸೋ ಥರ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಮೀನವರು ಸುಮ್ಮನಿರು ಶ್ರುತಿ, ಎದುರಿಸ್ಬೇಡ, ಈಗಲೇ ಎದುರ್ಕೊಂಡಿದ್ದೀನಿ ಅಂತ ಮೀನವರು ಹೇಳ್ತಾ ಇರ್ತಾರೆ. ಆಗ ಗೋಸ್ಟ್ ಹಂಟರ್ ಇದ್ದಾರಲ್ಲ ಅವ್ರು ಬಂದುಬಿಟ್ಟು ಎಲ್ಲರೂ ಬಂದು ಸುತ್ತ ಪ್ರದಕ್ಷಿಣೆ ಹಾಕಿ ಅಂತ ಹೇಳಿಬಿಟ್ಟು ಲೈಟ್ಸ್ ಎಲ್ಲ ಆಫ್ ಮಾಡಿಸ್ತಾರೆ. ಅಕಸ್ಮಾತ್ ಆಟೋಮೆಟಿಕ್ಕಾಗಿ ಆನ್ ಏನಾದರೂ ಆದರೆ ಲೈಟ್ಸು ದೆವ್ವ ಇದೆ ಅಂತ ಅರ್ಥ, ಒಂದು ಆನ್ ಆದರೂ ದೆವ್ವ ಇದೆ ಅಂತ ಅರ್ಥ ಅಂತ ಹೇಳಿಬಿಟ್ಟು ಅವ್ರು ಹೇಳಿ ಇವ್ರು ಸುತ್ತ ಪ್ರದಕ್ಷಿಣೆನ ಹಾಕ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.